ರಾಜ್ಯದೆಲ್ಲೆಡೆ ಸಿಹಿ ತಿನಿಸುಗಳಿಗೆ ಹೆಸರುವಾಸಿಯಾಗಿರುವ ಬನ್ ಕೇಕ್ ಬೇಕರಿ ಈಗ ಗೌರಿಬಿದನೂರಿನಲ್ಲೂ ಪ್ರಾರಂಭಿಸಿದ್ದಾರೆ. ಗೌರಿಬಿದನೂರಿನ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನೂತನ ಮಳಿಗೆ ಅದ್ಧೂರಿಯಾಗಿ ಪ್ರಾರಂಭ ಮಾಡಿದರು. ವಿವಿಧ ಗಣ್ಯರು ಬನ್ ಕೇಕ್ ಬೇಕರಿ ಉದ್ಘಾಟನೆ ಮಾಡಿದರು. ಹೊಸ ವರ್ಷ ಆಚರಣೆಗೆ ಬೇಕಾಗಿರುವ ಕಲರ್ಫುಲ್ ಕೇಕ್ ಸಂಬಂಧಿಸಿದಂತೆ ಇನ್ನಿತರ ಸಿಹಿ ತಿನಿಸುಗಳನ್ನು ಗ್ರಾಹಕರಿಗೆ ರಿಯಾಯಿತಿ ದರದಲ್ಲಿ 10% ಡಿಸ್ಕೌಂಟ್ ನೀಡುವುದರ ಮುಖಾಂತರ, ಫ್ರೀ ಡೆಲಿವರಿ ಮುಖಾಂತರ ಗ್ರಾಹಕರಿಗೆ ತಲುಪಿಸುವಂತ ಪ್ರಯತ್ನಕ್ಕೆ ಬನ್ ಕೇಕ್ ಮಾಲೀಕರು ಮುಂದಾಗಿದ್ದಾರೆ. ಈ ವೇಳೆ ಬನ್ ಕೇಕ್ ಮಾಲೀಕ ಅನಿಲ್ ಕುಮಾರ್ ಮಾತನಾಡಿ, ಜನರ ಗಮನ ಸೆಳೆಯುವಂತೆ ಸೆಲೆಬ್ರೇಷನ್ ಎಲ್ಲ ಫಂಕ್ಷನ್ಗಳಿಗೆ, ಸಭೆ ಸಮಾರಂಭಗಳಲ್ಲಿಗೆ ಕೇಕ್ ತಯಾರಿ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಬೆಂಗಳೂರಿನ ಸುತ್ತಮುತ್ತ ಬನ್ ಕೇಕ್ ಶಾಖೆಗಳು ತೆರೆದಿದ್ದೇವೆ. ತಿನಿಸುಗಳಲ್ಲಿ ಯಾವುದೇ ಮೈದಾಗಳನ್ನು ಹಾಗೂ ಕೆಮಿಕಲ್ ಬಳಸದೆ ಪೌಡರ್ ಮುಖಾಂತರ ಆರೋಗ್ಯಕರವಾದ ಕೇಕ್ಗಳನ್ನು ಉತ್ತಮ ಗುಣಮಟ್ಟದ ತಯಾರಿಸಿ ಮಾರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ವೇಳೆ ಕೋಟೆ ಭಾಸ್ಕರ್, ಡಾಕ್ಟರ್ ರವಿಕುಮಾರ್, ಡಾಕ್ಟರ್ ಯಲ್ಲಪ್ಪ, ಚಂದ್ರಮೋಹನ್ ಬೇಗ್ ಸೇರಿದಂತೆ ಇನ್ನಿತರ ಹಲವು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಹರೀಶ್, ನ್ಯೂಸ್ ಕನ್ನಡ.
ಎಲ್ಲರಿಗೂ ನಮಸ್ಕಾರ. ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ಬರ್ತಾ ಇರುವಂಥ ಹೊಸ ವರ್ಷಕ್ಕೆ ಎಲ್ಲರಿಗೂ ಹಾರೈಸ್ತಾ, ನಮ್ಮ ಹೊಸ ಶಾಖೆಯನ್ನು, ಬನ್ ಕೇಕ್ನ ಹೊಸ ಶಾಖೆಯನ್ನು ನಮ್ಮ ಗೌರಿಬಿದನೂರಿನಲ್ಲಿ ನಾವು ತೆರೆದಿರ್ತೇವೆ. ಇದು 53ನೇ ಬ್ರಾಂಚ್ ಆಗಿರುತ್ತೆ. ಇಲ್ಲಿ ಬೆಂಗಳೂರು ಮತ್ತು ಸುತ್ತಮುತ್ತ ಎಲ್ಲ ಕಡೆನೂ ಇರೋದ್ರಿಂದ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮತ್ತು ಈ ನಮ್ಮ ಸುತ್ತಮುತ್ತ ಇರೋದು ಎಲ್ಲ ಕಡೆ ಮಾಡಬೇಕು ಅಂತ. ತುಂಬ ಟೇಸ್ಟಿ ಕೇಕ್ಸು ಮತ್ತು ನಾವು ಮೈದಾ ಯೂಸ್ ಮಾಡಲ್ಲ, ಕೇಕ್ ಪೌಡರ್ಸ್ ಮಾತ್ರ ಯೂಸ್ ಮಾಡ್ತೀವಿ. ಬೆಟರ್ ಕ್ವಾಲಿಟಿ ಕೊಡ್ತೇವೆ, ಆಮೇಲೆ ತಿರ್ಗಿ ಟೇಸ್ಟಿ ಫುಲ್ ಆಗಿ ಕೊಡ್ತೇವೆ ಬಂದು.
ಈ ಬನ್ ಕೇಕ್ನ 50ನೇ ಶಾಖೆಯನ್ನಾಗಿ ಗೌರಿಬಿದನೂರನ್ನ ಆಯ್ಕೆ ಮಾಡ್ಕೊಂಡಿರೋದಕ್ಕೆ ನಾನು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇವರ ವಿಶೇಷತೆ ಏನಂದರೆ, ನಿಮಗೆ ಬೇಕಾದ ಹಾಗೆ, ಬೇಕಾದ ರುಚಿಯಾಗಿ, ಅಚ್ಚುಕಟ್ಟಾಗಿ, ಅತ್ಯುತ್ತಮವಾದಂಥ ಪ್ಯಾಸ್ಟ್ರಿಗಳನ್ನು ಮಾಡಿಕೊಡ್ತಾರೆ. ಇದರಲ್ಲಿ ಅನೇಕ ರೀತಿಯ ಫ್ಲೇವರ್ ಮತ್ತು ಡಿಸೈನ್ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಮಾಡಿಕೊಡ್ತಾರೆ. ಹೇಗಿದ್ರು ಹೊಸ ವರ್ಷ ಬರ್ತಾ ಇದೆ. ಗೌರಿಬಿದನೂರು ಜನತೆ ಈ ಸುವರ್ಣ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ
ಫೇಸ್ ಕೇಕ್ ಅಂತ ಬ್ರ್ಯಾಂಡು ಇದು. ನಿಯರ್ ಬೈ ನಮ್ಮದು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ವಿಜಯಪುರ, ದೇವನಹಳ್ಳಿ ಆ ಕಡೆ ಎಲ್ಲ ಐತೆ ಆಲ್ರೆಡಿ. ಇದು ಫೇಸ್ ಕೇಕಿಂದ ಇನ್ನೂ ಪ್ರೀಮಿಯಮ್ ಆಗಿ ಬನ್ ಕೇಕ್ ಮಾಡಿದ್ದೀನಿ. ಅದು ಬಂದು ಇಲ್ಲಿ ನಾವೊಂದು ಫ್ರಾಂಚೈಸಿ ಕೊಟ್ಟಿರೋದು ಆ್ಯಕ್ಚುಲಿ. ಇದು ಗೌರಿಬಿದನೂರಾಗಿ ಫಸ್ಟು ಬನ್ ಕೇಕ್ ನಾವು ಫ್ರಾಂಚೈಸಿ ಕೊಟ್ಟಿರೋದು. ಇದು ಬನ್ ಫೇಸ್ ಕೇಕಿಂದ ಇನ್ನೂ ಪ್ರೀಮಿಯಂ ಬಂದಿರುತ್ತೆ ಇದು. ನಿಮ್ಮದು ಟೇಸ್ಟ್ ಆಗಲಿ, ಕ್ವಾಂಟಿಟಿ, ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ ಪಕ್ಕ. ಅದೇ ಮೇಯ್ನ್ ನಾವು ನೋಡೋದು.